Kalaburagi ಜಿಲ್ಲೆಯ ಅವಳಿ ತಾಲೂಕುಗಳಾದ ಸೇಡಂ ಮತ್ತು ಚಿತ್ತಾಪುರದಲ್ಲಿ ಅಕ್ರಮ ಮರಳುಗಾರಿಕೆ ಮಿತಿ ಮೀರಿದ್ದು ನೂರ ಅರವತ್ತೈದು ಕೋಟಿ ರೂಪಾಯಿಗೂ ಹೆಚ್ಚು ಅವ್ಯವಹಾರ ಭ್ರಷ್ಟಾಚಾರ ಆಗಿದೆ. ಆದರೆ ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ನಾಯಕರ ಅಕ್ಕಪಕ್ಕದಲ್ಲಿರುವ ಹಿಂಬಾಲಕರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯ ಅಧ್ಯಕ್ಷ ನಿಖಿಲ ಕುಮಾರಸ್ವಾಮಿ ಆರೋಪಿಸಿದರು. Kalaburagi ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಇಂದು ಜೆಡಿಎಸ್ ಪಕ್ಷದಿಂದ ಹಮ್ಮಿಕೊಂಡಿದ್ದ ಜನರೊಂದಿಗೆ ಜನತಾದಳ ಜೆಡಿಎಸ್ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಅಕ್ರಮ ಮರಳುಗಾರಿಕೆ ಕಂಡ್ರು ಸರ್ಕಾರ ಜಾಣ ಮೌನಕ್ಕೆ ಜಾರಿದೆ. ಕಾಗಿಣಾ ನದಿಯನ್ನು ಸಂಪೂರ್ಣವಾಗಿ ಒಕ್ಕಲೆಬ್ಬಿಸಲಾಗಿದೆ. ಈ ಅಕ್ರಮದಲ್ಲಿ ಸರ್ಕಾರ ನೇರವಾಗಿ ಭಾಗಿಯಾಗಿದೆ. ಈ ಜಿಲ್ಲೆಯ ಶಾಸಕರು, ಸಚಿವರ ಮೌನ ಇದನ್ನು ದೃಢಪಡಿಸುತ್ತದೆ ಎಂದು ಆರೋಪಿಸಿದರು. ಸೇಡಂ ಮತ್ತು ಚಿತ್ತಾಪುರದಲ್ಲಿ ಅಕ್ರಮ ಮರಳುಗಾರಿಕೆಗೆ ಕೂಡಲೇ ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ತನಿಖೆ ಮಾಡಿ ಅಕ್ರಮ ಬಯಲು ಮಾಡಬೇಕು. ಅಕ್ರಮಕ್ಕೆ ಸಾಥ್ ನೀಡಿದ ಜನಪ್ರತಿನಿಧಿಗಳು ಸೇರಿದಂತೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ನಿಖಿಲ ಕುಮಾರಸ್ವಾಮಿ ಒತ್ತಾಯಿಸಿದರು. ಇನ್ನು ಇದೇ ವೇಳೆಯಲ್ಲಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಸರ್ಕಾರ ಒಟ್ಟಾರೆಯಾಗಿ ಬಿಡುಗಡೆ ಮಾಡಿರುವ ಹದಿಮೂರು ಕೋಟಿ ರೂಪಾಯಿಗಳ ವೆಚ್ಚದ ಕುರಿತು ಈ ಕೂಡಲೇ ಶ್ವೇತಪತ್ರ ಹೊರಡಿಸಬೇಕು ಎಂದು ಒತ್ತಾಯಿಸಿದರು.
ಹೆಜ್ಜೆನ ವಾಪಸ್ಸು ಹಿಂತಗೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಬಂದಿದ್ದೇವೆ, ಯಾವುದೇ ಚುನಾವಣೆಗೋಸ್ಕರ ಬಂದಿಲ್ಲ. ಯಾವುದೇ ಮುಂದಿನ ವಿಧಾನಸಭಾ ಚುನಾವಣೆ ಇರ್ತಕ್ಕಂಥದ್ದು ಇನ್ನು ಮೂರು ವರ್ಷ ಸಮಯ ಅವಕಾಶ ಇದೆ. ಯಾತಕ್ಕೆ ನಿಖಿಲ್ ಕುಮಾರಸ್ವಾಮಿ ಈಗಲೇ ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದು ನಿಮ್ಮೆಲ್ಲರಲ್ಲೂ ಪ್ರಶ್ನೆ ಕಾಡ್ತಾ ಇರ್ಬೋದು. ನಿಖಿಲ್ ಕುಮಾರಸ್ವಾಮಿ ಇವತ್ತು ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಕಾರ್ಯಕರ್ತರ ಮುಂದಿನ ಚುನಾವಣೆಗಳೇನಿದೆ, ಗ್ರಾಮ ಪಂಚಾಯತಿ ಚುನಾವಣೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ. ಮಾಧ್ಯಮದ ಸ್ನೇಹಿತರು ನನಗೆ ಕೇಳ್ತಾ ಇದ್ದಾರೆ, ಯುವಕರಿಗೆ ನೀವು ಯಾವ ರೀತಿ ಸ್ಫೂರ್ತಿ ತುಂಬಿಸ್ತೀರಿ, ಯುವಕರು ನಿಮ್ ಪಕ್ಷಕ್ಕೆ ಕರೆ ತರಲಿಕ್ಕೆ ನೀವು ಯಾವ ರೀತಿ ಅವ್ರಿಗೆ ಒಳಗಡೆಯಿಂದ ವಿಶ್ವಾಸ ಮೂಡಿಸ್ತೀರಿ ಅಂತಕ್ಕಂಥದ್ದ ಕೇಳ್ತಾ ಇದ್ರು. ನಾನೊಂದು ಮಾತನ್ನ ಹೇಳಿದೆ, ಬಹಳ ಜನ ಜನತಾದಳದಿಂದ ಎಂ ಎಲ್ ಎಗಳಾಗಿ ಬೆಳೆದಿರ್ತಕ್ಕಂಥವ್ರು, ಮಂತ್ರಿಗಳಾಗಿರ್ತಕ್ಕಂಥವ್ರು, ಸಂಸದರಾಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳಲ್ಲಿ ಹಿಂದೆಲ್ಲ ಒಂದು ದಿನ ಆಕಾಂಕ್ಷಿತರಾಗಿ ಪಕ್ಷವನ್ನು ಗುರುತಿಸಿ ಟಿಕೆಟ್ ಕೊಟ್ಟು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಿಂದ ಶಾಸಕರಾಗಿ ಮಾಡಿ ಮಂತ್ರಿಗಳಾಗಿ ಮಾಡಿರ್ತಕ್ಕಂಥ ಇತಿಹಾಸ ಜನತಾದಳ ಪಕ್ಷಕ್ಕಿದೆ. ಹಾಗಾಗಿ ಹೊಸ ಯುವಕರು, ಹೊಸ ಆಲೋಚನೆಗಳು, ಹೊಸ ತಲೆಮಾರು ಮುಂದಿನ ದಿನಗಳಲ್ಲಿ ರಾಜ್ಯವನ್ನ ಸಮಗ್ರವಾಗಿ ಕಟ್ತಕ್ಕಂಥದ್ದಕ್ಕೆ ನಮ್ ಜೊತೆಯಲ್ಲಿ ಹೆಜ್ಜೆ ಹಾಕ್ಬೇಕು ಅಂತಕ್ಕಂಥದ್ದಾದ್ರೆ ಯುವ ಪೀಳಿಗೆಗೆ ನಾವು ತುಂಬ ಹೃದಯದಿಂದ ಬರ್ಮಾಡ್ಕೊಳ್ಬೇಕಾಗ್ತದೆ. ಆ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಲಬುರಗಿ ಜಿಲ್ಲೆಯ ರಾಜಕಾರಣವನ್ನ ನೀವೆಲ್ಲರೂ ನೋಡಿದ್ದೀರಿ. ಯಾವ್ಯಾವ ರೀತಿ ಯಾವ್ಯಾವ ದಂಧೆಗಳು ನಡೀತಾ ಇದೆ, ಸೇಡಂನಲ್ಲಿ ಏನಾಗಿದೆ, ನಮ್ಮ ಇದರಲ್ಲಿ ಅಫ್ಜಲ್ಪುರದಲ್ಲಿ ಏನಾಗಿದೆ, ಆಳಂದದಲ್ಲಿ ಏನಾಗಿದೆ ಅಂತಕ್ಕಂಥದ್ದು.
ಸೌತ್ ಕೃಷ್ಣಾರೆಡ್ಡಿ.
ಇವತ್ತು ಮರಳು ದಂಧೆ ಮರಳು ದಂಧೆ ಹತ್ತತ್ರ ನೂರ ಅರವತ್ತೈದು ಕೋಟಿ ರೂಪಾಯಿ ಅವ್ಯವಹಾರ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಎಲ್ಲವೂ ಕೂಡ ಇವತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆದ್ರೆ ಒಂದ್ ಕಡೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅಸಹಾಯಕರಾಗಿ ಕೂತಿದ್ದಾರೆ. ಇಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಅಗ್ರಗಣ್ಯ ನಾಯಕರುಗಳು, ಯಾಕಂದ್ರೆ ಜಿಲ್ಲೆಯ ಜನತೆ ಅವ್ರಿಗೆ ಒಂದೇ ಅಲ್ಲ, ಎರಡು ಬಾರಿ ಅಲ್ಲ, ಹಲವಾರು ಬಾರಿ ಶಾಸಕರಾಗಿ ಮಾಡಿದ್ದೀರಿ, ಸಂಸದರಾಗಿ ಮಾಡಿದ್ದೀರಿ, ಹಲವಾರು ಬಾರಿ ಆಡಳಿತ ಪಕ್ಷದಲ್ಲಿ ಇದ್ದು ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಆದ್ರೆ ಇವತ್ತು ಏನಾಗಿದೆ ಪರಿಸ್ಥಿತಿ? ಅವರ ಹಿಂದೆ ಮುಂದೆ ಇರ್ತಕ್ಕಂಥ ಅವರ ಪಕ್ಷದ ಹಿಂಬಾಲಕರಿಗೆ ಅವರಿಗೆ ಇವತ್ತು ಮರಳು ದಂಧೆ.
ಇದೇ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಮಾತನಾಡಿದರು.
ಇವತ್ತು ನಮ್ಮ ರಾಜ್ಯದ ಪಕ್ಷಕ್ಕೆ ನಾವೆಲ್ಲರೂ ಒಲವನ್ನ ತೋರಿಸ್ಬೇಕು. ಇವತ್ತು ರಾಷ್ಟ್ರೀಯ ಪಕ್ಷಕ್ಕೆ ತಾವೆಲ್ಲರೂ ಒಲವನ್ನ ತೋರಿಸಿದ್ದು ನೋಡಿದಿರಿ, ಏನೇನು ಹಗರಣಗಳು ನಡೀತಾ ಇದೆ, ಎಷ್ಟೆಲ್ಲ ಭ್ರಷ್ಟಾಚಾರ ನಡೀತಾ ಇದೆ, ತಾವೆಲ್ಲರೂ ಕಣ್ಣು ಮುಂದೆ ನೋಡ್ತಾ ಇದ್ರಿ. ಪ್ರತಿದಿನ ಮಾಧ್ಯಮದವರು ಏನು ನಿಮ್ಗೆ ತೋರಿಸ್ತಾ ಇದ್ರು ಅಂದ್ರೆ ಟಿವಿ ನೋಡ್ಬೇಕಂದ್ರೆ ನಾಚಿಕೆ ಆಗ್ತಾ ಇದೆ. ಜನತಾದಳ ಆಡಳಿತದಲ್ಲಿದ್ದಾಗ ಇಂಥ ಒಂದು ಸಂದರ್ಭ ಎಂದು ಕೂಡ ನಾವು ನೋಡಿರಲಿಲ್ಲ ಬಂಧುಗಳೇ. ಹಿರೀಕರು ಅನೇಕ ಜನರು ಇವತ್ತು ಈ ಪಕ್ಷವನ್ನು ಕಟ್ಟಿದ್ದಾರೆ. ಇವತ್ತು ಅಂತ ಎಲ್ಲ ಹಿರೀಕರನ್ನ ಕೂಡ ಇವತ್ತು ಕುಮಾರ್ ಕುಮಾರಣ್ಣವರ ನೇತೃತ್ವದಲ್ಲಿ ಸನ್ಮಾನ್ಯ ಅಪ್ಪಾಜಿಯವರು ಕೊಟ್ಟಂತ ಕೊಡುಗೆ ಬಗ್ಗೆ ಅವರಿಗೆ ಅಪಾರ ಗೌರವ ಇದೆ. ರೈತರಿಗಾಗಿ ಅನೇಕ ವಿಷಯಗಳನ್ನ ಸಾಲ ಮನ್ನಾ ಮಾಡಿದಾಗಿರುವ ಒಂದ ಎರಡು ನಮ್ಮ ಪಕ್ಷದ ಕೆಲಸಗಳ ಕಾರ್ಯಗಳನ್ನ ನೋಡಿದ್ರೆ ನಾವು ಬೆಲೆ ಕಟ್ಟಲಾರದೆ. ಇವತ್ತು ಯಾಕಂದ್ರೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನಾವಿಲ್ಲ, ಏನು ನುಡಿದಿಲ್ಲ, ಆದ್ರೂ ಕೂಡ ಮಾಡಿ ತೋರಿಸಂತ ಪಕ್ಷ ನಮ್ಮದಾಗಿದೆ ಬಂಧುಗಳೇ. ಹೇಳ್ತಾ ಇದಾರೆಲ್ಲ ಕಾಂಗ್ರೆಸ್ ಅವರು ನುಡಿದಂತೆ ನಡೆದಿದೆ ಅಂತ ಹೇಳಿ, ನುಡಿದಂತ ಭ್ರಷ್ಟಾಚಾರದಲ್ಲಿ ಒಳಗಿದೆ ಮತ್ತು ವಿನಃ ಬೇರೆ ಏನು ಮಾಡ್ತಾ ಇಲ್ಲ ಅಂತ ತಮಗೆ ಹೇಳಲು ಬಯಸ್ತಾ ಇದ್ದೀನಿ. ಇದಕ್ಕೆ ಸಮಯ ಆಗಲೇ ಅಂತ ಕಲಬುರಗಿ ಜಿಲ್ಲೆಯ ವಿಷಯಗಳನ್ನ ಕೆಲವೊಂದು ಅಣ್ಣವರಿಗೆ ನಾವು ಬೆಳಗಿನ ಜಾವದಲ್ಲಿ ತಿಳಿಸಿದೀವಿ. ಇಲ್ಲಿ ಬಹಳಷ್ಟು ಜನರು ಇವತ್ತು ಯುವಕರು ಬಹಳ ನಮ್ಮ ಮಹಾರಾಷ್ಟ್ರಗೆ ಮತ್ತು ತೆಲಂಗಾಣಗೆ, ಆಂಧ್ರ ಪ್ರದೇಶಕ್ಕೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಕೆಲಸ ಮಾಡ್ತಾ ಇದ್ರಣ್ಣ. ಅದಕ್ಕಾಗಿ ಈ ನಮ್ಮ ಭಾಗದಲ್ಲೇ ಕಾರ್ಖಾನೆಗಳಿವೆ, ಸಿಮೆಂಟ್ ಫ್ಯಾಕ್ಟರಿಗಳಿವೆ, ದೊಡ್ಡ ದೊಡ್ಡ ಕಾರ್ಖಾನೆಗಳು. ಇವತ್ತು ಆ ಒಂದು ಕಾರ್ಖಾನೆಯಲ್ಲಿ ಇವತ್ತು ನಮ್ಮ ಸ್ಥಳೀಯರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಇಲ್ಲಿದ್ದಂತ ಎಲ್ಲ ತಾಯಂದಿರು ಬಂದಿದ್ದಾರೆ, ಇವತ್ತು ಹಿರಿಯರು ಬಂದಿದ್ದಾರೆ, ಅವ್ರ ಮಕ್ಕಳು ಅವ್ರ ಅಣ್ಣತಮ್ಮಂದಿರು ಇವತ್ತು ನೌಕರಿಗೆ ಹೋಗ್ಬೇಕಂದ್ರೆ ಇವತ್ತು ಬೆಂಗಳೂರು ಹೋಗ್ತಾರೆ, ಇಲ್ಲಾಂದ್ರೆ ಹೈದರಾಬಾದ್ ಹೋಗ್ತಾರೆ, ಇಲ್ಲಾಂದ್ರೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗೋದು ಸಂದರ್ಭ ಕಾಣ್ತಾ ಇದೆ ಬಂದರೆ. ಅದನ್ನ ಇವತ್ತು ತಡೆಯಬೇಕಾಗಿದೆ. ಅದಕ್ಕಾಗಿ C C I Kurukunta factory ಅಣ್ಣವ್ರಿಗೆ ನಾನು ಹೇಳಿದ್ದೀನಿ, ಅದರಲ್ಲಿ ನಮಗೆ ದಿಲ್ಲಿಗೆ ಬರೋಕೆ ಕೇಳಿದ್ದಾರೆ. ನಾವು ಒಂದು ನಿಯೋಗ ತಗೊಂಡು ಚೇಂಬರ್ ಆಫ್ ಕಾಮರ್ಸ್ ನಾವು ಎಲ್ಲ ಜೊತೆಗೂಡಿ ಇಲ್ಲಿನ ಸಮಸ್ಯೆಗಳು, ಯಾಕಂದ್ರೆ ಅಂತ ಒಂದು ಸರ್ಕಾರಿ ಕಾರ್ಖಾನೆಗಳಲ್ಲಿ ಎಷ್ಟಿತ್ತು ಹಿಂದೆ ಎಲ್ಲನೂ ಕೂಡ ಇವತ್ತು ಮುಚ್ಚೋಗಿದೆ. ಅದನ್ನು ಇವತ್ತು ಮತ್ತೆ ಪುನರಾರಂಭಿಸಬೇಕಾದ್ರೆ ಕುಮಾರಣ್ಣನವರಿಗೆ ನಾವು ಮನವಿ ಮಾಡ್ತೀವಿ. ನೋಡೋಣ, ಭಗವಂತನ ದಯದಿಂದ ಆಶೀರ್ವಾದದಿಂದ ಖಂಡಿತವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ನಿಜವಾದ ನ್ಯಾಯವನ್ನು ಸಿಗುತ್ತೆ ಅಂತ ಹೇಳೋದ್ರಿಂದ ನಾನು ಮಾತನ್ನು ಬಯಸ್ತಾ ಇದ್ದೀನಿ. ಮತ್ತು ಅನೇಕ ವಿಚಾರಗಳು ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ ಇದೇ ಬಡಾವಣೆಗಳಲ್ಲಿ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ನೀರು ಬರ್ತಾ ಇಲ್ಲ, ಟ್ಯಾಂಕರ್ ಮುಖಾಂತರ ಸಪ್ಲೈ ಮಾಡ್ತಾರೆ ಬೇಸಿಗೆಯಲ್ಲಿ. ಪಾಪ ತಾಯಂದ್ರೆಲ್ಲ ಕೊಡ ಹೊತ್ತಿ ನೀರಿಗೆ ಹೋಗ್ತಾರೆ. ಅದನ್ನು ಕೂಡ ತಡೆಗಟ್ಟಬೇಕಂತೇಳಿ ಹಲವಾರು ವಿಚಾರಗಳು ಇವತ್ತಿದೆ. ಅವೆಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಮನವಿ ಮುಖಾಂತರ ನಾವು ಇಡ್ತೀವಿ. ಇವತ್ತು ಜನತಾದಳ ಪಕ್ಷ ತಾವು ದಯಮಾಡಿ ಎಲ್ಲರಿಗೆ ನನ್ನ ಕಳಕಳಿ ಮನವಿ ಇದೆ. ಇಲ್ಲಿ ಬಂದಂತವ್ರ ಹತ್ರ ಎಲ್ಲರ ಹತ್ರ ಮೊಬೈಲ್ ಫೋನ್ ಇದೆ. ಮಿಸ್ ಕಾಲ್ ಮಾಡಿದ್ರೆ ನಾವು ಈಸಿಯಾಗಿ ಮೆಂಬರ್ ಆಗ್ತೀವಿ. ಆ ಮಿಸ್ ಕಾಲ್ ನಂಬರ್ ಅನ್ನ ಇವತ್ತು ವಿವರವಾಗಿ ತಮಗೆ ಹೇಳ್ತಾರೆ. ಆ ಮಿಸ್ ಕಾಲ್ ಮಾಡಿ ಇವತ್ತು ತಾವೆಲ್ಲರೂ.
ಈ ಸಂದರ್ಭದಲ್ಲಿ ಪಕ್ಷದ ವೆಂಕಟಗೌಡ ನಾಡಗೌಡ್, ಹನುಮಂತಪ್ಪ ಅಲ್ಕೋಡ್, ಶಾಸಕರಾದ ಶರಣಗೌಡ ಕಂದಕೂರ್, ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್, ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷರಾದ ಶ್ರೀಮತಿ ರಶ್ಮಿ ರಾಮೇಗೌಡ್, ಬಾಲರಾಜ್ ಗುತ್ತೇದಾರ್, ಮುಖಂಡರಾದ ಕೃಷ್ಣಾರೆಡ್ಡಿ, ಶ್ರೀಮತಿ ಮಹೇಶ್ವರಿ ವಾಲಿ, ಶಿವಕುಮಾರ್ ನಾಟಿಕರ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Fort View Hotel, Heritage Inn ಮೇಲುಗಡೆ, City Bus Stand, Super Market, Kalaburagi. Phone number nine zero three six two three double five double five.